ನಮಸ್ಕಾರ. ನವರಾತ್ರಿಯ ಪರ್ವಕಾಲದಲ್ಲಿ ಒಂಬತ್ತನೆಯ ದಿವಸ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡ್ತಾರೆ. ಸಿದ್ಧಿದಾತ್ರಿ ದೇವಿಯನ್ನು ಸ್ತುತಿ ಮಾಡುವಂತಹ ಶ್ಲೋಕ ಹೀಗಿದೆ: ಸಿದ್ಧ ಗಂಧರ್ವ ಯಕ್ಷಾದ್ಯೈಹಿ ಅಸುರೈರಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ಜಗನ್ಮಾತೆಯಾದಂಥ ದುರ್ಗಾದೇವಿಯ ಒಂಬತ್ತನೆಯ ಶಕ್ತಿಯನ್ನು ಸಿದ್ಧಿದಾತ್ರಿ ಎಂದು ಕೊಂಡಾಡ್ತಾರೆ. ಇವಳು ಎಲ್ಲ ಪ್ರಕಾರದ ಸಿದ್ಧಿಯನ್ನು ಸಾಧಕನಿಗೆ, ಭಕ್ತನಿಗೆ ಅನುಗ್ರಹಪೂರ್ವಕವಾಗಿ ನೀಡ್ತಾಳೆ. ಹಾಗಾದರೆ ಸಿದ್ಧಿಗಳು ಎಷ್ಟು ಏನು ಅಂತ ಪ್ರಶ್ನೆ ಬಂದರೆ, ಅಮರಕೋಶಕಾರನಾದಂಥ ಅಮರಸಿಂಹ 8 ಬಗೆಯ ಸಿದ್ಧಿಗಳನ್ನು ಹೇಳ್ತಾನೆ. ಅಣಿಮಾ ಮಹಿಮಾ ಚೈವ ಗರಿಮಾ ಲಘಿಮಾ ತಥಾ ಪ್ರಾಪ್ತಿ ಪ್ರಾಕಾಮ್ಯ ಮೀಶಿತ್ವಂ ವಶಿತ್ವಂ ಚಾಷ್ಟಭೂತಯ ಅಂತ ಹೇಳಿಬಿಡ್ತಾನೆ. ಅಣಿಮನ್, ಮಹಿಮನ್, ಗರಿಮನ್, ಲಘಿಮನ್, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಎನ್ನತಕ್ಕಂಥ 8 ಸಿದ್ಧಿಗಳಿವೆ ಅಂತ ಹೇಳ್ತಾನೆ ಆತ. ಮಾರ್ಕಂಡೇಯ ಪುರಾಣದಲ್ಲೂ ಕೂಡ ಅಷ್ಟಸಿದ್ಧಿಗಳ ಉಲ್ಲೇಖ ಹೀಗೆಯೇ ಬರ್ತದೆ. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಎನ್ನುವ 8 ಸಿದ್ಧಿಗಳನ್ನು ಸಿದ್ಧಿದಾತ್ರಿಯು ಕರುಣಿಸ್ತಾಳೆ ಅಂತ ಹೇಳಿ ಮಾರ್ಕಂಡೇಯ ಪುರಾಣ ಹೇಳ್ತದೆ. ಬ್ರಹ್ಮ ವೈವರ್ತ ಪುರಾಣದ ಶ್ರೀಕೃಷ್ಣ ಜನ್ಮಖಂಡದಲ್ಲಿ ಮಾತ್ರ ಈ ಸಿದ್ಧಿಗಳನ್ನು ಅಷ್ಟಾದಶ ಅಂತ ಹೇಳ್ತಾರೆ. 18 ಬಗೆಯ ಸಿದ್ಧಿಗಳಿವೆ ಅಂತ ಹೇಳಿ ಬ್ರಹ್ಮ ವೈವರ್ತ ಪುರಾಣ ಹೇಳ್ತದೆ. ಆ 18 ಸಿದ್ಧಿಗಳು ಯಾವುವು ಅಂತ ಕೇಳಿದರೆ, ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವಕಾಮಾವಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಕಾಯ ಪ್ರವೇಶನ, ವಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ, ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವನಾಯಕತ್ವ, ಭಾವನಾ, ಸಿದ್ಧಿ. ಹೀಗೆ 18 ಬಗೆಯ ಸಿದ್ಧಿಗಳನ್ನು ಬ್ರಹ್ಮವೈವರ್ತ ಪುರಾಣ ಹೇಳ್ತದೆ. ಜಗಜ್ಜನನಿಯಾದಂತಹ ಸಿದ್ಧಿದಾತ್ರಿ ದೇವಿಯನ್ನು ಯಾವ ಭಕ್ತನು ಅಥವಾ ಸಾಧಕನು ಆರಾಧನೆ ಮಾಡ್ತಾನೆ, ಆತ ಈ 18 ಬಗೆಯ ಸಿದ್ಧಿಗಳನ್ನು ಪಡೆಯುತ್ತಾನೆ ಅಂತ ಪುರಾಣ ಹೇಳ್ತದೆ. ದೇವಿ ಪುರಾಣವನ್ನು ತೆಗೆದು ನಾವು ನೋಡಿದರೆ ಸ್ವತಃ ಭಗವಾನ್ ಶಿವನು ಇವಳ ಕೃಪೆಯಿಂದಲೇ ಈ ಎಲ್ಲ ಸಿದ್ಧಿಗಳನ್ನು ಪಡೆದುಕೊಂಡಿದ್ದಾನೆ ಅಂತ ಹೇಳ್ತದೆ. ಇವಳ ಅನುಗ್ರಹದಿಂದಲೇ ಭಗವಾನ್ ಶಿವನ ಅರ್ಧ ಶರೀರ ದೇವಿಮಯವಾಗಿ ಹೋಯಿತು. ಆ ಕಾರಣದಿಂದಲೇ ಶಿವನಿಗೆ ಅರ್ಧನಾರೀಶ್ವರ ಅಂತ ಹೆಸರು ಬಂತು. ದೇಹದ ಅರ್ಧ ಭಾಗ ಶಿವೆಗೆ ಸೇರಿತು ಅಂತ ಹೇಳ್ತಾರೆ. ಸಿದ್ಧಿದಾತ್ರಿಗೆ 4 ಭುಜಗಳಿವೆ. ಆಕೆ ಸಿಂಹವಾಹನೆಯಾಗಿದ್ದಾಳೆ, ಸಿಂಹವನ್ನು ಏರಿ ಹೋಗುತ್ತಾಳೆ.
ಅವಳು ಕಮಲ ಪುಷ್ಪದ ಮೇಲೆ ಕುಳಿತುಕೊಂಡಿದ್ದಾಳೆ. ಅವಳ ಕೆಳಗಿನ ಬಲಗೈಯಲ್ಲಿ ಚಕ್ರ ಇದೆ, ಮೇಲಿನ ಕೈಯಲ್ಲಿ ಗದೆಯನ್ನು ಧರಿಸಿದ್ದಾಳೆ, ಎಡಗಡೆಯ ಕೆಳಗಿನ ಕೈಯಲ್ಲಿ ಶಂಖ ಇದೆ, ಮೇಲಿನ ಕೈಯಲ್ಲಿ ಕಮಲ ಪುಷ್ಪ ಇದೆ. ನವರಾತ್ರಿಯ 9ನೇ ದಿವಸ ಇವಳ ಉಪಾಸನೆಯನ್ನು ಮಾಡ್ತಾರೆ. ಈ ದಿವಸ ಶಾಸ್ತ್ರೀಯ ವಿಧಿವಿಧಾನಗಳಿಂದ ಪೂರ್ಣ ನಿಷ್ಠೆಯಿಂದ ಸಾಧಕ ಸಾಧನೆ ಮಾಡಿದ ಅಂತಾದರೆ ಆತನಿಗೆ ಎಲ್ಲ ಸಿದ್ಧಿಗಳೂ ಲಭಿಸ್ತವೆ. ಪುರಾಣದಲ್ಲಿ ಉಲ್ಲೇಖಿಸಲ್ಪಟ್ಟಂಥ ಎಲ್ಲ ಸಿದ್ಧಿಗಳನ್ನು ಪಡೀಲಿಕ್ಕೆ ಈ ದಿವಸದ ಉಪಾಸನೆ ಕಾರಣವಾಗುತ್ತದೆ ಅಂತ ಹೇಳ್ತಾರೆ. ಸೃಷ್ಟಿಯಲ್ಲಿ ಭಕ್ತನಿಗಾಗಲಿ ಅಥವಾ ಸಾಧಕನಿಗಾಗಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಬ್ರಹ್ಮಾಂಡದ ಮೇಲೆ ವಿಜಯವನ್ನು ಪಡೆಯುವಂತಹ ಶಕ್ತಿಯನ್ನು ಸಾಧಕ ಸಿದ್ಧಿದಾತ್ರಿಯ ಆರಾಧನೆಯಿಂದ ಪಡೀತಾನೆ. ಅಂತಹ ಸಾಮರ್ಥ್ಯ ಅವನಲ್ಲಿ ಸಿದ್ಧಿಸ್ತದೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನು ತಾಯಿ ಸಿದ್ಧಿದಾತ್ರಿಯ ಕೃಪೆಯನ್ನು ಪಡೆದ ಅಂತಾದರೆ, ಆ ಬಗೆಯಲ್ಲಿ ಪ್ರಯತ್ನ ಮಾಡಿದ ಅಂತಾದರೆ, ಅವಳ ಆರಾಧನೆಯನ್ನು ಮುಂದುವರಿಸಿದ ಅಂತಾದರೆ ದುಃಖರೂಪಿ ಸಂಸಾರದಿಂದ ಬಿಡುಗಡೆಯನ್ನು ಹೊಂದುತ್ತಾನೆ ಅಂತ ಹೇಳ್ತಾರೆ. ಎಲ್ಲ ಸುಖವನ್ನು, ಈ ಲೋಕದ ಸುಖವನ್ನು ಅನುಭವಿಸ್ತಾ ಮೋಕ್ಷದ ಕಡೆಗೆ ಸಾಗುವುದಕ್ಕೆ ಸಿದ್ಧಿದಾತ್ರಿಯ ಅನುಗ್ರಹ ಕಾರಣವಾಗುತ್ತದೆ ಅಂತ ಹೇಳ್ತಾರೆ. ನವದುರ್ಗೆಯರಲ್ಲಿ ಸಿದ್ಧಿದಾತ್ರಿ ದೇವಿಯನ್ನು ಕೊನೆಯದಾಗಿ 9ನೇ ದಿವಸ ನಾವು ಆರಾಧನೆ ಮಾಡ್ತೇವೆ. 8 ಜನ ದುರ್ಗೆಯರ ಪೂಜೆ ಉಪಾಸನೆಯನ್ನು ಶಾಸ್ತ್ರೀಯ ವಿಧಿವಿಧಾನಗಳಿಂದ ಮಾಡಿದಂತಹ ವ್ಯಕ್ತಿ 9ನೆಯ ದಿವಸ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡ್ತಾನೆ. ಆ ಸಿದ್ಧಿದಾತ್ರಿಯ ಉಪಾಸನೆಯನ್ನು ಪೂರ್ಣಗೊಳಿಸಿದಂತಹ ಸಂದರ್ಭದಲ್ಲಿ ಅವನಿಗೆ ಲೌಕಿಕ ಮತ್ತು ಪಾರಲೌಕಿಕವಾಗಿರತಕ್ಕಂತಹ ವಿಶೇಷವಾದಂತಹ ಶಕ್ತಿ ಲಭಿಸ್ತದೆ. ಸಿದ್ಧಿದಾತ್ರಿ ಮಾತ್ರೆಯ ಕೃಪೆಯಿಂದ ಭಕ್ತನಲ್ಲಿ ಒಂದು ಅಲೌಕಿಕವಾಗಿರತಕ್ಕಂತಹ ಶಾಂತಿ, ತೇಜಸ್ಸು ಲಭ್ಯವಾಗ್ತದೆ ಅಂತ ಹೇಳ್ತಾರೆ. ಈ ಲೋಕಕ್ಕೆ ಸಂಬಂಧಪಟ್ಟಂತಹ ಕಾಮನೆಗಳೂ ಪೂರ್ಣವಾಗ್ತವೆ, ಸಾಂಸಾರಿಕ ಬಯಕೆಗಳು, ಇಚ್ಛೆಗಳು, ಅವಶ್ಯಕತೆಗಳು ಇವೆಲ್ಲ ಪೂರ್ಣವಾಗ್ತವೆ. ಜೊತೆ ಜೊತೆಯಲ್ಲಿ ದಿವ್ಯಲೋಕದ ಅನುಭವವನ್ನು ಮನುಷ್ಯ ಪಡಿತಾನೆ. ಇವಳ ಕೃಪಾರಸ ಎನ್ನುವಂಥದ್ದು ಪೀಯೂಷಕ್ಕೆ ಸಮಾನವಾದದ್ದು, ಅಮೃತ ತುಲ್ಯವಾದದ್ದು ಅಂತ ಹೇಳಿಬಿಡ್ತಾರೆ. ಅಮೃತವನ್ನು ಕುಡಿದಂತಹ ದೇವತೆಗಳು ಎಂತಹ ಸುಖವನ್ನು ಅನುಭವಿಸ್ತಾರೋ, ಸಿದ್ಧಿದಾತ್ರಿಯ ಅನುಗ್ರಹವನ್ನು ಪಡೆದಂತಹ ಭಕ್ತರು, ಸಾಧಕರು ಅಂತಹ ಅನುಭವವನ್ನು ಪಡೀತಾರೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ವಿಷಯ ಭೋಗ ಶೂನ್ಯವಾಗ್ತದೆ. ತಾಯಿಯಾದಂಥ ಭಗವತಿಯ ಪರಮ ಸಾನ್ನಿಧ್ಯವೇ ಆತನಿಗೆ ಶ್ರೇಷ್ಠ ಅಂತ ಅನಿಸಿಬಿಡ್ತದೆ.
ಸಿದ್ಧಿದಾತ್ರಿ ದೇವಿಯ ಪರಮ ಪದವನ್ನು ಪಡೆಯುವುದಕ್ಕೋಸ್ಕರ ಆತ ನಿರಂತರವಾದಂಥ ಸಾಧನೆಯನ್ನು ಮಾಡ್ತಾನೆ. ಆ ಸಾಧನೆ ಯಾವತ್ತೂ ಕೂಡ ಒಳಿತಿನ ಫಲವನ್ನೇ ಕೊಡುತ್ತದೆ. ಹಾಗಾಗಿ ಭಗವತಿಯಾದಂಥ ಸಿದ್ಧಿದಾತ್ರಿ ದೇವಿಯ ಚರಣಗಳ ಸಾನ್ನಿಧ್ಯವನ್ನು ಪಡೆದು ಒಂಬತ್ತನೆಯ ದಿವಸ ನಿಯಮ ನಿಷ್ಠರಾಗಿದ್ದುಕೊಂಡು ಭಕ್ತರು ಅವಳ ಉಪಾಸನೆಯನ್ನು ಮಾಡಬೇಕು. ಆ ಮೂಲಕ ಸಂಸಾರದ ಅಸಾರತೆಯಿಂದ ಶಾಂತಿದಾಯಕವಾದಂಥ ಅಮೃತದ ಪದವಿಯನ್ನು ಪಡೆಯಬೇಕು ಅಂತ ಹೇಳಿ ನಮ್ಮ ಹಿರಿಯರು ಉಲ್ಲೇಖ ಮಾಡ್ತಾರೆ. ಆ ದೆಸೆಯಲ್ಲಿ ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡಿ ಉತ್ತಮ ಫಲವನ್ನು ಪಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.